ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಷಷ್ಠ ಸ್ಕಂದದಲ್ಲಿ ಅಜಾಮಿಳನ ಉಪಾಖ್ಯಾನದ ಪ್ರಾರಂಭ ಎಂಬ ಮೊದಲನೆಯ ಅಧ್ಯಾಯಕ್ಕೆ ಸ್ವಾಗತ. ರಾಜೋವಾಚ ನಿವೃತ್ತಿ ಮಾರ್ಗ ಕಥಿತ ಆದೌ ಭಗವತಾ ಯಥಾ ಕ್ರಮಯೋಗೋಪಲಬ್ಧೇನ ಬ್ರಹ್ಮಣ ಯದ ಸಂಸೃತಿ. ಅನಂತರ ಪರೀಕ್ಷಿದ್ರಾಜನು ಶುಕಮಹರ್ಷಿಗಳಲ್ಲಿ ಹೀಗೆ ವಿಜ್ಞಾಪಿಸಿದನು. ಎಲೈ ಭಗವಂತರಾದ ಶುಕಮುನೀಂದ್ರರೇ, ತಾವು ನನಗೆ ಈ ಮೊದಲೇ ನಿವೃತ್ತಿ ಮಾರ್ಗವನ್ನು ವರ್ಣಿಸಿದ್ದೀರಿ. ಆ ದಾರಿಯಲ್ಲಿ ನಡೆಯುವವರು ಹೇಗೆ ಕ್ರಮವಾಗಿ ಯೋಗವನ್ನು ಅನುಷ್ಠಾನ ಮಾಡಿ ಪರಬ್ರಹ್ಮವನ್ನು ಸಂದರ್ಶಿಸಿ ಮುಕ್ತರಾಗುವರು, ಸಂಸಾರಕ್ಕೆ ಮರಳುವುದಿಲ್ಲ ಎಂಬುದನ್ನು ತಿಳಿಸಿದ್ದೀರಿ. ಹಾಗೆಯೇ ಪ್ರವೃತ್ತಿ ಮಾರ್ಗವನ್ನು ವರ್ಣಿಸಿ ಹೇಳಿದ್ದೀರಿ. ಆ ದಾರಿಯಲ್ಲಿ ನಡೆಯುವವರು ತ್ರಿಗುಣಗಳಿಗೆ ವಿಷಯವಾದ ಸ್ವರ್ಗವೇ ಮುಂತಾದ ಲೋಕಗಳನ್ನು ಪಡೆಯುವರು. ಆ ಲೋಕಗಳನ್ನು ಸೇರಿದ ಜೀವರು ಪ್ರಕೃತಿ ಸಂಬಂಧವನ್ನು ನೀಗದೇ ಇರುವುದರಿಂದ ಮತ್ತೆ ಮತ್ತೆ ಹುಟ್ಟು ಸಾವುಗಳ ಸುಳಿಯಲ್ಲಿ ಸಿಲುಕಿಕೊಳ್ಳುವರು ಎಂಬುದನ್ನು ನಿರೂಪಿಸಿದಿರಿ. ಹಾಗೆಯೇ ಯಾವ ದಾರಿಯಿಂದ ತ್ರಿಗುಣಮಯವಾದ ಸ್ವರ್ಗವೇ ಮುಂತಾದ ಲೋಕಗಳು ದೊರೆಯುತ್ತವೆಯೋ ಮತ್ತು ಪ್ರಕೃತಿ ಸಂಬಂಧವು ಕಳೆಯದೇ ಇರುವುದರಿಂದ ಜೀವಿಗಳು ಮತ್ತೆ ಮತ್ತೆ ಹುಟ್ಟು ಸಾವುಗಳ ಸುಳಿಯಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತವೆಯೋ ಅಂತಹ ಪ್ರವೃತ್ತಿ ಮಾರ್ಗವನ್ನು ವರ್ಣಿಸಿ ಹೇಳಿದಿರಿ. ಇದಲ್ಲದೆ ಅಧರ್ಮವನ್ನು ಆಚರಿಸಿದರೆ ಬಗೆ ಬಗೆಯ ನರಕಗಳನ್ನು ಹೊಂದಬೇಕಾಗುವುದು ಎಂಬುದನ್ನು ತಿಳಿಸಿ ಅವುಗಳ ವಿಸ್ತಾರವಾದ ವರ್ಣನೆಯನ್ನು ಮಾಡಿದಿರಿ. ಸ್ವಯಂಭುವ ಮನುವಿನ ಅಧಿಪತ್ಯಕ್ಕೆ ಸೇರಿದ ಮೊದಲನೆಯ ಮನ್ವಂತರವನ್ನು ವಿಸ್ತಾರವಾಗಿ ತಿಳಿಸಿದಿರಿ. ಜೊತೆಗೆ ಪ್ರಿಯವ್ರತನ ಮತ್ತು ಉತ್ತಾನಪಾದನ ವಂಶಗಳನ್ನು, ಚರಿತ್ರೆಗಳನ್ನು, ಅಂತೆಯೇ ದ್ವೀಪಗಳು, ವರ್ಷಗಳು, ಸಮುದ್ರಗಳು, ಪರ್ವತಗಳು, ನದಿಗಳು, ಉದ್ಯಾನಗಳು ಮತ್ತು ಬೇರೆ ಬೇರೆ ದ್ವೀಪಗಳು, ವೃಕ್ಷಗಳು ಇವುಗಳನ್ನು ವರ್ ನಿರೂಪಣೆ ಮಾಡಿದಿರಿ. ಭೂಮಂಡಲದ ಸ್ಥಿತಿ, ಅದರ ದ್ವೀಪ ವರ್ಷಾದಿಗಳ ವಿಭಾಗ, ಅವುಗಳ ಲಕ್ಷಣ ಮತ್ತು ಪರಿಮಾಣಗಳು, ನಕ್ಷತ್ರಗಳ ಸ್ಥಿತಿ, ಅತಲ ವಿತಲಗಳೇ ಮುಂತಾದ ಭೂ ವಿವರಗಳು ಇವುಗಳನ್ನು ವರ್ಣಿಸಿ ಶ್ರೀ ಭಗವಂತನು ಇವೆಲ್ಲವನ್ನು ಹೇಗೆ ಸೃಷ್ಟಿ ಮಾಡಿದನು ಎಂಬುದನ್ನು ತಿಳಿಸಿದಿರಿ. ಯಾವುದನ್ನು ಅನುಷ್ಠಾನ ಮಾಡಿದರೆ ಮನುಷ್ಯರು ಬಗೆ ಬಗೆಯ ಭಯಂಕರವಾದ ಯಾತನೆಗಳಿಂದ ತುಂಬಿರುವ ನರಕಗಳಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಗುತ್ತದೆಯೋ ಆ ಉಪಾಯವನ್ನು ಈಗ ತಾವು ನನಗೆ ಕೃಪೆಯಿಟ್ಟು ಉಪದೇಶಿಸಬೇಕು. ಪರೀಕ್ಷಿದ್ರಾಜನ ಈ ವಿಜ್ಞಾಪನೆಯನ್ನು ಕೇಳಿ ಶುಕಮಹರ್ಷಿಗಳು ಆತನಿಗೆ ಹೇಳತೊಡಗಿದರು. ನಚೇದಿ ಹೈವಾಪಚಿತಿ ಯತಾಂಹಸಃ ಕೃತಸ್ಯ ಕುರ್ಯಾನ್ ಮಮ ಭುಕ್ತಿ ಪಾಣಿಭಿಃ ಧ್ರುವಂ ಸವೈ ಪ್ರೇತ್ಯ ನರಕಾನುಪೈತಿ ಏಕೀರ್ತಿತಾ ಮೇ ಭವತಸ್ತಿಗ್ಮಯಾತನಃ. ತಸ್ಮಾತ್ ಪುರೇವಾಶ್ವಿಹ ಪಾಪ ನಿಷ್ಕೃತೌ ಯತೇತ ಮೃತ್ಯೋರ ವಿಪದ್ಯತಾತ್ಮನಃ.
ದೋಷಸ್ಯ ದೃಷ್ಟ್ವಾ ಗುರುಲಾಘವಂ ಯಥಾ ಭಿಷಕ್ವಿಕಿತ್ಸೆ ಭಿಷಕ್ವಿಕಿತ್ಸೇತ ರುಜಾಂ ನಿದಾನವಿತ್. ಮಹಾರಾಜ, ಮನುಷ್ಯನು ಮನಸ್ಸು, ಮಾತು ಮತ್ತು ಶರೀರಗಳಿಂದ ತಾನು ಮಾಡಿದ ಪಾಪಗಳಿಗೆ ಈ ಜನ್ಮದಲ್ಲಿಯೇ ಪ್ರಾಯಶ್ಚಿತ್ತವನ್ನು ಮಾಡಿಕೊಂಡು ಬಿಡಬೇಕು. ಇಲ್ಲದಿದ್ದರೆ ಆತನು ಸತ್ತ ನಂತರ ಅವಶ್ಯವಾಗಿ ಈ ಯಾತನೆಗಳಿಂದ ತುಂಬಿದ ನರಕಗಳನ್ನು ಅನುಭವಿಸಬೇಕಾಗುವುದು. ಆ ನರಕಗಳ ವಿಷಯವನ್ನು ನಾನು ನಿನಗೆ ಈ ಹಿಂದೆಯೇ ವರ್ಣಿಸಿಯಾಗಿದೆ. ಆದುದರಿಂದ ಮನುಷ್ಯನು ತನ್ನನ್ನು ರೋಗವು ಮೃತ್ಯುವು ಆಕ್ರಮಿಸುವುದಕ್ಕೆ ಮೊದಲೇ ಬಹಳ ಎಚ್ಚರಿಕೆಯಿಂದ ಮತ್ತು ಸಾವಧಾನತೆಯಿಂದ ತನ್ನ ಪಾಪಗಳಲ್ಲಿ ಯಾವುದು ದೊಡ್ಡದು ಯಾವುದು ಚಿಕ್ಕದು ಎಂಬುದನ್ನು ವಿಚಾರ ಮಾಡಿ ಅವುಗಳಿಗೆ ಪ್ರಾಯಶ್ಚಿತ್ತವನ್ನು ಮಾಡಿಕೊಂಡು ಬಿಡಬೇಕು. ರೋಗದ ಕಾರಣವನ್ನು ಬಲ್ಲ ಕುಶಲನಾದ ವೈದ್ಯನು ರೋಗಗಳಲ್ಲಿ ಯಾವುದು ಪ್ರಬಲ ಯಾವುದು ಪ್ರಬಲವಲ್ಲ ಎಂದು ಅವುಗಳ ಗುರು ಲಾಘವಗಳನ್ನು ಮೊದಲೇ ವಿಚಾರ ಮಾಡಿ ಒಡನೆಯೇ ಅವುಗಳಿಗೆ ಚಿಕಿತ್ಸೆ ಮಾಡಿಕೊಳ್ಳುವುದಿಲ್ಲವೇ? ಹಾಗೆಯೇ ತಿಳುವಳಿಕೆಯುಳ್ಳ ಮನುಷ್ಯನು ತನ್ನ ಆ ಪಾಪಗಳ ಬಗೆಗೆ ವಿಚಾರ ಮಾಡಿ ಅವುಗಳಿಗೆ ಶೀಘ್ರವಾಗಿ ಪ್ರಾಯಶ್ಚಿತ್ತಗಳನ್ನು ಮಾಡಿಕೊಂಡು ಬಿಡಬೇಕು. ಮಹರ್ಷಿಗಳ ಉತ್ತರವನ್ನು ಕೇಳಿದ ಮಹಾರಾಜನು ಅವರಿಗೆ ಹೀಗೆ ಮರುಪ್ರಶ್ನೆಯನ್ನು ಹಾಕಿದನು. ಮಹಾತ್ಮರೇ, ಮನುಷ್ಯನು ಈ ಲೋಕದಲ್ಲಿ ಪಾಪಗಳನ್ನು ಆಚರಿಸಿದರೆ ರಾಜನು ವಿಧಿಸುವ ದಂಡನೆ, ಸಮಾಜವು ವಿಧಿಸುವ ದಂಡನೆ ಮತ್ತು ಶಾಸ್ತ್ರಗಳು ಹೇಳಿರುವ ನರಕ ದಂಡನೆಗಳೇ ಮುಂತಾದ ಪರಲೋಕಕ್ಕೆ ಸಂಬಂಧಪಟ್ಟ ಕಷ್ಟಗಳು ಒದಗುವುದರಿಂದ ಪಾಪವು ತನಗೆ ಶತ್ರುವೂ ಎಂದು ತಿಳಿದಿದ್ದರೂ ಕೂಡ ಪಾಪ ವಾಸನೆಗಳಿಗೆ ಅಧೀನವಾಗಿ ಅಧೀನನಾಗಿ ಮತ್ತೆ ಮತ್ತೆ ಆ ಪಾಪಕರ್ಮಗಳಲ್ಲಿಯೇ ತೊಡಗುತ್ತಾನೆ. ಹೀಗಿರುವಾಗ ಆತನ ಪಾಪಗಳಿಗೆ ಪ್ರಾಯಶ್ಚಿತ್ತವಾದರೂ ಹೇಗೆ? ಆತನು ಕೆಲವೊಮ್ಮೆ ಪ್ರಾಯಶ್ಚಿತ್ತವೇ ಮುಂತಾದವುಗಳನ್ನು ಆಚರಿಸಿ ಪಾಪಗಳಿಂದ ಬಿಡುಗಡೆ ಹೊಂದಿದರೂ ಮತ್ತೆ ಆ ಪಾಪಗಳಲ್ಲೇ ತೊಡಗುವನು. ಹೀಗಿರುವುದರಿಂದ ಮನುಷ್ಯನು ಮಾಡಿಕೊಳ್ಳುವ ಪ್ರಾಯಶ್ಚಿತ್ತಗಳು ಆನೆಯ ಸ್ನಾನದಂತೆಯೇ ವ್ಯರ್ಥವಾಗಿ ಬಿಡುವುದಲ್ಲವೇ? ಆನೆಯು ತಾನು ಸ್ನಾನ ಮಾಡಿದ ನಂತರ ಮೈಮೇಲೆ ಧೂಳನ್ನು ಎರಚಿಕೊಳ್ಳುವುದರಿಂದ ಅದು ಮಾಡುವ ಸ್ನಾನವೆಲ್ಲ ವ್ಯರ್ಥವೇ ಆಗುವುದು. ಮನುಷ್ಯನು ಮಾಡಿಕೊಳ್ಳಬಹುದಾದ ಪ್ರಾಯಶ್ಚಿತ್ತಗಳಿಗೂ ಇದೇ ಗತಿಯಾಗುವುದಿಲ್ಲವೇ? ಮಹರ್ಷಿಗಳು ಮಹಾರಾಜನ ಪ್ರಶ್ನೆಗಳಿಗೆ ಉತ್ತರ ನೀಡುತ್ತಾ ಹೀಗೆಂದರು. ಕರ್ಮಣ ಕರ್ಮ ನಿರ್ಹಾರೋ ನಹ್ಯಾತ್ಮನಿಕ್ ನಹ್ಯಾತ್ಯಂತಿಕ ಇಷ್ಯತೆ ಅವಿದ್ವದ್ವಧಿಕಾರಿತ್ವ ಪ್ರಾಯಶ್ಚಿತ್ತಂ ವಿಮರ್ಶನಂ. ಎಲೈ ರಾಜೇಂದ್ರನೇ, ಪ್ರಾಯಶ್ಚಿತ್ತ ರೂಪವಾದ ಕರ್ಮದಿಂದ ಕರ್ಮವು ನಿಶೇಷವಾಗಿ ನಾಶವಾಗುವುದಿಲ್ಲ. ಏಕೆಂದರೆ ಅಜ್ಞಾನಿಗಳಾದ ಪಾಮರರೇ ಆ ಕರ್ಮಕಾಂಡಕ್ಕೆ ಅಧಿಕಾರಿಗಳು. ಅಜ್ಞಾನವು ಇರುವವರೆಗೂ ಕರ್ಪಾಪ ವಾಸನೆಗಳು ಖಂಡಿತವಾಗಿಯೂ ತೊಲಗುವುದಿಲ್ಲ. ಆ ಪ್ರಾಯಶ್ಚಿತ್ತ ಕರ್ಮಗಳು ಪಾಪ ಪರಿಹಾರಕ್ಕೆ ಸಾಧನಗಳಾಗಿದ್ದರೂ ಸಮೂಲವಾಗಿ ಪಾಪಗಳನ್ನು ನಾಶಗೊಳಿಸಲಾರವು. ಪಾಪಗಳನ್ನು ಬುಡಸಹಿತ ಧ್ವಂಸ ಮಾಡುವುದಕ್ಕೆ ಬ್ರಹ್ಮಜ್ಞಾನವೇ ಮುಖ್ಯವಾದ ಪ್ರಾಯಶ್ಚಿತ್ತವು.
ನಾಶ್ನತಃ ಪಥ್ಯಮೇವಾನ್ನಂ ವ್ಯಾಧಯೋಭಿಭವಂತಿ ಏವಂ ನಿಯಮಕೃದ್ರಾಜನ್ ಶನೈಃ ಕ್ಷೇಮಾಯ ಕಲ್ಪತೆ. ಆದರೂ ಸರಿಯಾದ ಪ್ರಾಯಶ್ಚಿತ್ತವನ್ನು ಮಾಡಿಕೊಂಡರೆ ನಿಧಾನವಾಗಿ ಕ್ಷೇಮ ಉಂಟಾಗುವುದು. ಒಳ್ಳೆಯ ಪಥ್ಯವಾದ ಆಹಾರವನ್ನೇ ಸೇವಿಸುತ್ತಿರುವವನು ರೋಗಗಳಿಗೆ ತುತ್ತಾಗುವುದಿಲ್ಲ. ಒಂದು ವೇಳೆ ರೋಗಗ್ರಸ್ತನಾದರೂ ಕಾಲಕ್ರಮದಲ್ಲಿ ಆತನು ಗುಣ ಹೊಂದುವನು. ಹಾಗೆಯೇ ನಿಯಮಗಳನ್ನು ಪಾಲನೆ ಮಾಡುವವನು ಸ್ವಲ್ಪ ಸ್ವಲ್ಪವಾಗಿ ಪಾಪದ ವಾಸನೆಗಳನ್ನು ಕಳೆದುಕೊಂಡು ಕ್ಷೇಮವನ್ನು ಹೊಂದುವನು. ತತ್ವಜ್ಞಾನವನ್ನು ಪಡೆಯಲು ಸಮರ್ಥನಾಗುವನು. ಬಿದಿರು ಮೆಳೆಗಳಿಗೆ ತಗುಲಿದ ಅಗ್ನಿಯು ಇಡೀ ಬಿದಿರು ಪೊದೆಯನ್ನೇ ಸುಟ್ಟು ಹಾಕುವುದಿಲ್ಲವೇ? ಹಾಗೆಯೇ ಧರ್ಮಜ್ಞನು ಶ್ರದ್ಧಾಳುವೋ ಆದ ಮನುಷ್ಯನು ತಪಸ್ಸು, ಬ್ರಹ್ಮಚರ್ಯ, ಇಂದ್ರಿಯಗಳ ದಮನ, ಮನಸ್ಸಿನ ಸ್ಥೈರ್ಯ, ದಾನ, ಸತ್ಯ ಮತ್ತು ಒಳಹೊರಗಿನ ಪವಿತ್ರತೆ ಮತ್ತು ಯಮ ನಿಯಮಗಳು ಎಂಬ ಎಂಟು ಸಾಧನಗಳಿಂದ ಮನಸ್ಸು, ಮಾತು ಮತ್ತು ಶರೀರಗಳಿಂದ ಮಾಡಲ್ಪಟ್ಟ ಅತಿ ದೊಡ್ಡ ಪಾಪಗಳನ್ನು ಸುಟ್ಟು ಹಾಕುವನು. ಇಷ್ಟೆಲ್ಲ ನಿಯಮಗಳನ್ನು ಆಚರಿಸುತ್ತಾ ಸಾಧಿಸಬೇಕಾಗಿರುವ ಪ್ರಾಯಶ್ಚಿತ್ತವು ತುಂಬಾ ಕಷ್ಟಕರವಾಗಿರುವುದರಿಂದ ಕೆಲವು ಮಹನೀಯರು ವಾಸುದೇವನನ್ನು ಶರಣು ಹೊಂದಿ ಕೇವಲ ಭಕ್ತಿಯೋಗದಿಂದಲೇ ಪಾಪಗಳನ್ನು ಪರಿಹಾರ ಮಾಡಿಕೊಳ್ಳುತ್ತಾರೆ. ಸೂರ್ಯನು ಇಬ್ಬನಿಯನ್ನು ಕಳೆಯುವಂತೆ ತಮ್ಮ ಇಡೀ ಪಾಪದ ರಾಶಿಯನ್ನು ನಿರ್ಮೂಲಗೊಳಿಸಿಕೊಳ್ಳುತ್ತಾರೆ. ಎಲೈ ಮಹಾರಾಜನೇ, ಪಾಪಿಯಾದ ಮನುಷ್ಯನಿಗೆ ತನ್ನನ್ನು ಶ್ರೀಕೃಷ್ಣನಿಗೆ ಸಮರ್ಪಣೆ ಮಾಡಿಕೊಂಡು ಆತನನ್ನು ಮತ್ತು ಆತನ ಭಕ್ತರನ್ನು ಸೇವಿಸುವುದರಿಂದ ಎಷ್ಟು ಶುದ್ಧಿಯುಂಟಾಗುವುದೋ ಅಷ್ಟು ಶುದ್ಧಿಯು ಆತನಿಗೆ ತಪಸ್ಸು ಮುಂತಾದವುಗಳಿಂದ ಉಂಟಾಗುವುದಿಲ್ಲ. ಜಗತ್ತಿನಲ್ಲಿ ಈ ಭಕ್ತಿಯ ಪಂಥವೇ ಸರ್ವಶ್ರೇಷ್ಠವಾದುದು, ಭಯರಹಿತವಾದುದು ಮತ್ತು ಮಂಗಳ ಸ್ವರೂಪವಾದುದು. ಏಕೆಂದರೆ ಭಗವದ್ಭಕ್ತಿ ಪರಾಯಣರಾದ ಶೀಲವಂತರಾದ ಸಾಧು ಸಂತರು ಈ ಮಾರ್ಗದಲ್ಲಿ ನಡೆಯುತ್ತಾರೆ. ಎಲೈ ರಾಜಶ್ರೇಷ್ಠನೇ, ಹೇಗೆ ಮದ್ಯದಿಂದ ತುಂಬಿರುವ ಮಡಕೆಗಳು ನದಿಗಳು ಮಡಕೆಯನ್ನು ನದಿಗಳು ಪವಿತ್ರಗೊಳಿಸಲಾರವೋ ಹಾಗೆಯೇ ಶ್ರೀ ಭಗವಂತನಿಗೆ ವಿಮುಖರಾಗಿರುವ ಮನುಷ್ಯರು ದೊಡ್ಡ ದೊಡ್ಡ ಪ್ರಾಯಶ್ಚಿತ್ತಗಳನ್ನೇ ಮತ್ತೆ ಮತ್ತೆ ಮಾಡಿಕೊಳ್ಳುತ್ತಿದ್ದರೂ ಅವು ಅವರನ್ನು ಪವಿತ್ರಗೊಳಿಸಲಾರವು. ಶ್ರೀ ಭಗವಂತನ ಗುಣಗಳ ಸೇವನೆಯಲ್ಲಿ ಅನುರಾಗವುಳ್ಳ ತಮ್ಮ ಮನಸ್ಸೆಂಬ ದುಂಬಿಗೆ ಯಾವನಾದರೂ ಭಗವಂತನಾದ ಶ್ರೀಕೃಷ್ಣನ ಅಡಿದಾವರೆಗಳ ಮಕರಂದ ರಸವನ್ನು ಒಂದು ಬಾರಿ ಪಾನ ಮಾಡಿಸಿದರೂ ಆತನು ಎಲ್ಲ ಪ್ರಾಯಶ್ಚಿತ್ತಗಳನ್ನು ಮಾಡಿಕೊಂಡಂತೆಯೇ ಸರಿ. ಅಂತಹವರು ಯಮರಾಜನನ್ನು ಮತ್ತು ಆತನ ಪಾಶಧಾರಿಗಳಾದ ದೂತರನ್ನು ಕನಸಿನಲ್ಲಿಯೂ ಕಾಣುವುದಿಲ್ಲ. ಹೀಗಿರುವಾಗ ಅವರು ನರಕಕ್ಕೆ ಹೋಗುವುದಿಲ್ಲ ಎಂಬುದನ್ನು ಬೇರೆ ಹೇಳಬೇಕಾಗಿಲ್ಲ. ಪರೀಕ್ಷಿತನೇ, ಈ ವಿಷಯದ ಬಗೆಗೆ ಮಹಾತ್ಮರು ಒಂದು ಪುರಾತನವಾದ ಇತಿಹಾಸವನ್ನು ಹೇಳುತ್ತಾರೆ. ಭಗವಂತನಾದ ಮಹಾವಿಷ್ಣುವಿನ ಮತ್ತು ಯಮರಾಜನ ದೂತರ ಸಂಭಾಷಣೆಯು ಅದರಲ್ಲಿದೆ. ಅದನ್ನು ನಿನಗೆ ಹೇಳುತ್ತೇನೆ, ಕೇಳು.
ಕನ್ಯಾಕುಬ್ಜ ದೇಶದಲ್ಲಿ ಅಜಾಮಿಳನೆಂಬ ಒಬ್ಬ ಬ್ರಾಹ್ಮಣನಿದ್ದನು. ಆತನು ಒಬ್ಬ ದಾಸಸ್ತ್ರೀಯನ್ನು ಹೆಂಡತಿಯನ್ನಾಗಿ ಮಾಡಿಕೊಂಡು ಆಕೆಯ ಸಹವಾಸದಿಂದ ದೂಷಿತನಾಗಿ ಸದಾಚಾರವನ್ನು ಸಂಪೂರ್ಣವಾಗಿ ತೊರೆದು ಭ್ರಷ್ಟನಾಗಿದ್ದನು. ಆ ಪತಿತನು ಕೆಲವೊಮ್ಮೆ ಲೂಟಿ ಮಾಡುವುದು, ಕೆಲವೊಮ್ಮೆ ಕಳ್ಳತನ ಮಾಡುವುದು, ಇವೇ ಮುಂತಾದ ನೀಚವಾದ ವೃತ್ತಿಗಳಿಂದ ತನ್ನ ಕುಟುಂಬವನ್ನು ಸಾಕುತ್ತಿದ್ದನು. ಪ್ರಾಣಿಗಳಿಗೆ ತುಂಬಾ ಪೀಡೆಯನ್ನು ಉಂಟು ಮಾಡುತ್ತಿದ್ದನು. ಮಹಾರಾಜ, ಹೀಗೆ ಆ ದಾಸಿಯ ಸಹವಾಸದಲ್ಲಿರುತ್ತಾ ಆಕೆಯ ಮಕ್ಕಳನ್ನು ಲಾಲಿಸಿ ಪೋಷಿಸುತ್ತಾ ಆತನಿಗೆ ಆಯಸ್ಸಿನ ಬಹುಭಾಗವು ಅಂದರೆ ಎಂಬತ್ತು ವರ್ಷಗಳು ಕಳೆದು ಹೋದವು. ಆ ಮುದುಕನಿಗೆ ಹತ್ತು ಮಂದಿ ಪುತ್ರರಿದ್ದರು. ಅವರಲ್ಲಿ ಎಲ್ಲರಿಗಿಂತಲೂ ಕಿರಿಯವನಾದ ನಾರಾಯಣ ಎಂಬುವನು ತಂದೆ ತಾಯಿಗಳಿಗೆ ತುಂಬಾ ಮುದ್ದಿನ ಮಗನಾಗಿದ್ದನು. ಮುದುಕ ಅಜಾಮಿಳನು ಕಡು ಮೋಹದಿಂದ ತನ್ನ ಪೂರ್ಣವಾದ ಮನಸ್ಸನ್ನು ಆ ಪುತ್ರನಲ್ಲಿಟ್ಟು ಆತನ ತೊದಲು ನುಡಿಗಳನ್ನು ಕೇಳುತ್ತಾ ಆತನ ಆಟಪಾಠಗಳನ್ನು ನೋಡುತ್ತಾ ಆನಂದ ಪಡುತ್ತಿದ್ದನು. ಆ ಹುಡುಗನ ಸ್ನೇಹದ ಕಟ್ಟಿಗೆ ಸಿಲುಕಿ ತಾನು ತಿನ್ನುವಾಗ ಕುಡಿಯುವಾಗ ಆತನಿಗೂ ತಿನ್ನಿಸುತ್ತಾ ಕುಡಿಸುತ್ತಾ ಕಾಲ ಕಳೆಯುತ್ತಿದ್ದ ಆ ಮೂಢನಿಗೆ ಮೃತ್ಯುವು ತಲೆಯ ಮೇಲೆ ಬಂದು ಕುಳಿತುಕೊಂಡಿದ್ದು ತಿಳಿಯದೇ ಹೋಯಿತು. ಹೀಗೆ ಮೋಹಪರವಶನಾಗಿದ್ದ ಆ ಮೂರ್ಖನಿಗೆ ಕೊನೆಗಾಲವು ಬಂದೇ ಬಿಟ್ಟಿತು. ಆಗಲೂ ಆತನ ಮನಸ್ಸು ತನ್ನ ಪ್ರಿಯಪುತ್ರನನ್ನೇ ಕುರಿತು ಚಿಂತಿಸುತ್ತಿತ್ತು. ಅಷ್ಟರಲ್ಲೇ ತನ್ನನ್ನು ಸೆಳೆದೊಯ್ಯಲು ಭಯಂಕರರಾದ ಭಯಂಕರವಾದ ರೂಪ ಗುಣಗಳುಳ್ಳ ಮೂವರು ಯಮದೂತರು ಅಲ್ಲಿಗೆ ಬಂದದ್ದು ಆತನಿಗೆ ಕಾಣಿಸಿತು. ಸೊಟ್ಟ ಮೋರೆಗಳಿಂದಲೂ ಮೇಲೆದ್ದು ಮೇಲೆದ್ದ ಕೂದಲುಗಳಿಂದಲೂ ಕೂಡಿದ್ದ ಅನೇಕ ಕೈಯಲ್ಲಿ ಕೈಪಾಶಗಳನ್ನು ಹಿಡಿದಿದ್ದ ಆ ಭೀಕರ ವ್ಯಕ್ತಿಗಳು ಆತನನ್ನು ದುರುದುರನೆ ನೋಡುತ್ತಿದ್ದರು. ಅವರನ್ನು ಕಂಡೊಡನೆಯೇ ಭಯಭೀತನಾದ ಅಜಾಮಿಳನು ದೂರದಲ್ಲಿ ಆಟವಾಡುತ್ತಿದ್ದ ತನ್ನ ಕಂದನನ್ನು ಕರೆಯುವುದಕ್ಕಾಗಿ ಗಟ್ಟಿಯಾಗಿ ಉದ್ದವಾದ ಸ್ವರದಿಂದ ನಾರಾಯಣ ಎಂದು ಕೂಗಿಕೊಂಡನು. ಹೀಗೆ ಆತನು ಸಾಯುವ ಸಮಯದಲ್ಲಿ ಯಾವುದೋ ನೆಪದಿಂದ ನಾರಾಯಣ ಎಂದು ತಮ್ಮ ಪ್ರಭುವಿನ ನಾಮಕೀರ್ತನ ಮಾಡಿದ್ದನ್ನು ಕೇಳಿ ಭಗವಂತನಾದ ಶ್ರೀಮನ್ನಾರಾಯಣನ ಪಾರ್ಷದರು ತಟ್ಟನೆ ಅಲ್ಲಿಗೆ ಬಂದು ತಲುಪಿದರು. ಆಗ ಯಮಕಿಂಕರರು ಆ ದಾಸೀಪತಿಯಾದ ಅಜಾಮಿಳನ ಶರೀರದಿಂದ ಆತನ ಜೀವವನ್ನು ಸೆಳೆಯುತ್ತಿದ್ದರು. ವಿಷ್ಣುದೂತರು ಅವರನ್ನು ತಮ್ಮ ಪರಾಕ್ರಮದಿಂದ ಬಲಾತ್ಕಾರವಾಗಿ ತಡೆದು ಬಿಟ್ಟರು. ಹಾಗೆ ತಡೆಯ ತಡೆಗಟ್ಟಲ್ಪಟ್ಟ ಯಮದೂತರು ಅವರನ್ನು ಹೀಗೆ ಪ್ರಶ್ನಿಸಿದರು: ಎಲೈ, ಯಮಧರ್ಮ ರಾಜನ ಶಾಸನವನ್ನು ತಡೆಯುತ್ತಿರುವ ನೀವು ಯಾರು? ಯಾರ ದೂತರು? ಎಲ್ಲಿಂದ ಬಂದಿದ್ದೀರಿ? ನೀವು ಯಾರಾದರೂ ದೇವತೆಗಳೋ ಉಪದೇವತೆಗಳೋ ಅಥವಾ ಸಿದ್ಧಶ್ರೇಷ್ಠರೋ ಆಗಿದ್ದೀರಾ? ನಿಮ್ಮೆಲ್ಲರ ಕಣ್ಣುಗಳು ತಾವರೆಯ ದಳಗಳಂತೆ ಸುಂದರ ಸುಕುಮಾರವಾಗಿವೆ. ಹಳದಿ ಬಣ್ಣದ ರೇಷ್ಮೆಯ ವಸ್ತ್ರಗಳನ್ನು ಧರಿಸಿರುವಿರಿ. ನಿಮ್ಮ ತಲೆಯಲ್ಲಿ ಕಿರೀಟವು, ಕಿವಿಗಳಲ್ಲಿ ಕುಂಡಲಗಳು ಮತ್ತು ಕತ್ತುಗಳಲ್ಲಿ ಕಮಲದ ಮಾಲೆಗಳು ಬೆಳಗುತ್ತಿವೆ. ಎಲ್ಲರೂ ತರುಣಾವಸ್ಥೆಯಲ್ಲಿ ಕಂಗೊಳಿಸುತ್ತಿರುವಿರಿ. ಸುಂದರವಾದ ನಾಲ್ಕು ನಿಡುದೋಳುಗಳಿಂದ ಮೆರೆಯುತ್ತಿರುವಿರಿ. ನ ಬಿಲ್ಲು, ಬತ್ತಳಿಕೆ, ಕತ್ತಿ, ಗದೆ, ಶಂಖ, ಚಕ್ರ ಮತ್ತು ಕಮಲಗಳೇ ಮುಂತಾದವು ರಾರಾಜಿಸುತ್ತಿವೆ. ನಿಮ್ಮ ಅವಯವಗಳ ಕಾಂತಿಯಿಂದ ಎಲ್ಲ ದಿಕ್ಕುಗಳ ಕತ್ತಲೆಯು ಗುಡಿಸಿ ಹಾಕಲ್ಪಟ್ಟಿದೆ ಮತ್ತು ಪ್ರಕೃತಿಯ ಪ್ರಕಾಶವು ಮಂಕಾಗಿ ಬಿಟ್ಟಿದೆ. ನಾವು ಯಮಧರ್ಮರಾಜನ ಕಿಂಕರರು. ನಮ್ಮನ್ನು ನೀವು ಏಕೆ ತಡೆಯುತ್ತಿದ್ದೀರಿ? ಹೇಳಿ ಮಹಾಶಯರೇ.
ಶ್ರೀ ಶುಕಮಹರ್ಷಿಗಳು ಪರೀಕ್ಷಿತ್ ರಾಜನಿಗೆ ಹೇಳುತ್ತಾರೆ, ರಾಜೇಂದ್ರ, ಯಮದೂತರು ಹೀಗೆ ಕೇಳಲು ವಾಸುದೇವನಿಗೆ ವಿಧೇಯ ದೂತರಾಗಿದ್ದ ಆ ಮಹಾತ್ಮರು ಅವರನ್ನು ಹೀಗೆ ಪ್ರಶ್ನೆ ಮಾಡಿದರು. ನೀವು ನಿಜವಾಗಿಯೂ ಧರ್ಮರಾಜನ ಆಜ್ಞೆಯನ್ನು ಪಾಲಿಸುವ ದೂತರೇ ಆಗಿದ್ದರೆ ಧರ್ಮದ ಲಕ್ಷಣವೇನು, ತತ್ವವೇನು ಎಂಬುದನ್ನು ತಿಳಿಸಿರಿ. ದಂಡನೆಯನ್ನು ಹೇಗೆ ಕೊಡಬೇಕು, ಅದಕ್ಕೆ ಯಾವನು ಪಾತ್ರನು? ಮನುಷ್ಯರಲ್ಲಿ ಪಾಪವನ್ನು ಆಚರಿಸಿದ ಎಲ್ಲರೂ ದಂಡನೆಗೆ ಅರ್ಹರೋ ಅಥವಾ ಕೆಲವರು ಮಾತ್ರವೋ ಎಂಬುದನ್ನು ತಿಳಿಸಿರಿ ನೋಡೋಣ. ಅದಕ್ಕೆ ಯಮದೂತರು ಹೀಗೆ ಉತ್ತರಿಸಿದರು, ಧರ್ಮವೆಂದರೆ ವೇದವು ಯಾವುದನ್ನು ಮಾಡಬೇಕೆಂದು ವಿಧಿಸಿದೆಯೋ ಆ ಕರ್ಮಗಳು, ಅಧರ್ಮವೆಂದರೆ ಯಾವುದನ್ನು ವೇದವು ನಿಷೇಧ ಮಾಡಿದೆಯೋ ಆ ಕರ್ಮಗಳು. ವೇದ ಪ್ರಣಿಹಿತೋ ಧರ್ಮೋ ಹ್ಯಧರ್ಮಸ್ತದ್ವಿಪದ್ಯ ವಿಪರ್ಯಯ. ಆ ವೇದವೆಂಬುದು ಸಾಕ್ಷಾತ್ ನಾರಾಯಣ ಸ್ವರೂಪವೇ ಆಗಿದೆ. ಅದು ಅಕೃತಕ, ಸ್ವಯಂ ಪ್ರಕಾಶವಾದುದು ಎಂದು ನಾವು ಕೇಳಿದ್ದೇವೆ. ಜಗತ್ತಿನಲ್ಲಿ ರಜೋಮಯವೋ ಸತ್ವಮಯವೋ ತಮೋಮಯವೋ ಆಗಿರುವ ಯಾವ ಯಾವ ಪದಾರ್ಥಗಳುಂಟೋ ಅವೆಲ್ಲವೂ ಎಲ್ಲ ಪ್ರಾಣಿಗಳು ತಮಗೆ ಪರಮಾಶ್ರಯವಾಗಿರುವ ವೇದರೂಪಿಯಾದ ಭಗವಂತನಲ್ಲಿಯೇ ನೆಲೆಸಿವೆ. ಜಗತ್ತಿನಲ್ಲಿರುವ ಆ ಎಲ್ಲ ಪದಾರ್ಥಗಳನ್ನು ಅವುಗಳ ಗುಣಗಳು, ನಾಮಧೇಯಗಳು, ಕರ್ಮಗಳು ಮತ್ತು ರೂಪಗಳು ಮುಂತಾದವುಗಳಿಗೆ ಅನುಗುಣವಾಗಿ ಯಥೋಚಿತವಾಗಿ ವಿಭಾಗ ಮಾಡಿರುವುದು ವೇದವೇ. ಜೀವನು ತನ್ನ ಶರೀರ ಮತ್ತು ಮನೋವೃತ್ತಿಗಳಿಂದ ಮಾಡುವ ಎಲ್ಲ ಕರ್ಮಗಳಿಗೂ ಸೂರ್ಯ, ಅಗ್ನಿ, ಆಕಾಶ, ವಾಯು, ಇಂದ್ರಿಯಗಳು, ಚಂದ್ರ, ಸಂಧ್ಯೆಗಳು, ರಾತ್ರಿ ಹಗಲುಗಳು, ದಿಕ್ಕುಗಳು, ನೀರು, ನೆಲ, ಕಾಲ ಮತ್ತು ಧರ್ಮಗಳು ಸಾಕ್ಷಿಯಾಗಿವೆ. ಅವುಗಳ ಮೂಲಕ ಅಧರ್ಮವು ಯಾವುದು ಎಂಬುದನ್ನು ಪತ್ತೆ ಮಾಡಿ ದಂಡನೆಗೆ ಪಾತ್ರರು ಯಾರೆಂಬುದನ್ನು ನಿರ್ಣಯಿಸಲಾಗುವುದು. ಪಾಪ ಮಾಡುವ ಎಲ್ಲ ಮನುಷ್ಯರು ತಮ್ಮ ತಮ್ಮ ಕರ್ಮಗಳಿಗೆ ಅನುಗುಣವಾಗಿ ದಂಡನೆಗೆ ಯೋಗ್ಯರಾಗುವರು. ಎಲೈ ಶುದ್ಧಾತ್ಮರೇ, ಕರ್ಮ ಮಾಡುವ ಎಲ್ಲ ಪ್ರಾಣಿಗಳು ಗುಣಗಳಿಗೆ ಸಂಬಂಧಪಟ್ಟಿರುತ್ತವೆ. ಆದುದರಿಂದ ಎಲ್ಲ ಪ್ರಾಣಿಗಳ ಕರ್ಮಗಳಲ್ಲಿಯೂ ಕೆಲವು ಪಾಪರೂಪಗಳು ಮತ್ತು ಕೆಲವು ಪುಣ್ಯ ರೂಪಗಳಾಗಿರುತ್ತವೆ. ದೇಹವನ್ನು ಹೊತ್ತ ಯಾವ ಪುರುಷನು ಕರ್ಮಗಳನ್ನು ಮಾಡದೇ ಇರಲಾರನು. ಈ ಲೋಕದಲ್ಲಿ ಮನುಷ್ಯನು ಎಂತಹ ಮತ್ತು ಎಷ್ಟು ಧರ್ಮ ಕಾರ್ಯಗಳನ್ನು ಅಥವಾ ಅಧರ್ಮ ಕಾರ್ಯಗಳನ್ನು ಮಾಡುವನೋ ಅಂತಹ ಮತ್ತು ಅಷ್ಟು ಫಲಗಳನ್ನೇ ಆತನು ಪರಲೋಕದಲ್ಲಿ ಅನುಭವಿಸುವನು. ಎಲೈ ದೇವಶಿಖಾಮಣಿಗಳೇ, ಸತ್ವ, ರಜಸ್ಸು ಮತ್ತು ತಮಸ್ಸುಗಳೆಂಬ ಮೂರು ಗುಣಗಳ ಭೇದವಿರುವುದರಿಂದ ಅದಕ್ಕೆ ತಕ್ಕಂತೆ ಈ ಲೋಕದಲ್ಲೂ ಪುಣ್ಯಾತ್ಮರು, ಪಾಪಾತ್ಮರು ಮತ್ತು ಪುಣ್ಯ ಪಾಪಗಳೆರಡರಿಂದಲೂ ಕೂಡಿದವರು ಅಥವಾ ಸುಖಿಗಳು, ದುಃಖಿಗಳು, ಸುಖ ದುಃಖಗಳೆರಡರಿಂದಲೂ ಕೂಡಿದವರು ಎಂಬುದಾಗಿ ಮುಬ್ಬಗೆಯಾಗಿ ಪ್ರಾಣಿಗಳು ಕಂಡುಬರುತ್ತಿವೆ. ಅದರಂತೆಯೇ ಪರಲೋಕದಲ್ಲೂ ಅವರಿಗೆ ಮೂರು ಬಗೆಗಳಿವೆ ಎಂದು ಊಹಿಸಬಹುದಾಗಿದೆ. ವರ್ತಮಾನ ಕಾಲದಿಂದ ಭೂತವನ್ನು ಮತ್ತು ಭವಿಷ್ಯತ್ತನ್ನು ಊಹೆ ಮಾಡಬಹುದು. ಹಾಗೆಯೇ ಈಗಿನ ಜನ್ಮದ ಪುಣ್ಯ ಪಾಪಗಳಿಂದ ಕಳೆದ ಜನ್ಮದ ಮತ್ತು ಮುಂದಿನ ಜನ್ಮದ ಪುಣ್ಯ ಪಾಪಗಳನ್ನು ಊಹಿಸಬಹುದು.
ಮನಸೈವ ಪುರೇ ದೇವ ಪೂರ್ವರೂಪಂ ವಿಪಶ್ಯತಿ ಅನುಮೀಮಾಂಸತೆ ಪೂರ್ವಂ ಮನಸ ಭಗವಾನಜಃ. ಜನ್ಮರಹಿತನು ಸರ್ವಜ್ಞನೂ ಆಗಿರುವ ನಮ್ಮ ಪ್ರಭುವಾದ ಶ್ರೀ ಭಗವಂತನಾದ ಯಮಧರ್ಮರಾಜನಾದರೂ ತನ್ನ ರಾಜಧಾನಿಯಾದ ಸಂಯಮಿನಿ ಪುರದಲ್ಲಿ ಅಥವಾ ಜೀವಿಗಳ ಶರೀರವೆಂಬ ಪುರದಲ್ಲಿ ಇರುತ್ತಾ ಎಲ್ಲ ಜೀವಿಗಳ ಹಿಂದಿನ ರೂಪಗಳನ್ನು ತನ್ನ ಮನಸ್ಸಿನಿಂದಲೇ ಸ್ಪಷ್ಟವಾಗಿ ನೋಡುತ್ತಾನೆ. ಅಂತೆಯೇ ಅವುಗಳ ಮುಂದಿನ ರೂಪಗಳನ್ನು ಕುರಿತು ಮನಸ್ಸಿನಿಂದ ವಿಚಾರ ಮಾಡುತ್ತಾನೆ. ನಿದ್ರೆ ಮಾಡುತ್ತಿರುವ ಅಜ್ಞಾನಿಯಾದ ಮನುಷ್ಯನು ಕನಸಿನಲ್ಲಿ ಕಾಣುವ ಶರೀರವನ್ನೇ ತನ್ನ ವಾಸ್ತವಿಕ ಶರೀರವೆಂದು ತಿಳಿದು ನಿದ್ರೆಯಲ್ಲಿರುವ ಅಥವಾ ಎಚ್ಚರದಲ್ಲಿರುವ ಶರೀರವನ್ನು ಮರೆತು ಬಿಡುವುದಿಲ್ಲವೇ? ಹಾಗೆಯೇ ಜೀವನು ಕೂಡ ತನ್ನ ಹಿಂದಿನ ಜನ್ಮಗಳ ವಿಷಯವನ್ನು ಮರೆತು ಬಿಡುತ್ತಾನೆ. ತಾನು ಅನುಭವಿಸುತ್ತಿರುವ ವರ್ತಮಾನದ ಶರೀರವನ್ನು ಬಿಟ್ಟು ಉಳಿದ ಶರೀರಗಳ, ಅಂದರೆ ಹಿಂದಿನ ಮತ್ತು ಮುಂದಿನ ಶರೀರಗಳ ಬಗೆಗೆ ಏನನ್ನೂ ತಿಳಿಯುವುದಿಲ್ಲ. ಎಲೈ ಸಿದ್ಧಪುರುಷರೇ, ಅವನು ಈ ಶರೀರದಲ್ಲಿ ಐದು ಕರ್ಮೇಂದ್ರಿಯಗಳಿಂದ ಕೊಡುವುದು, ತೆಗೆದುಕೊಳ್ಳುವುದು, ನಡೆದಾಡುವುದು ಇವೇ ಮುಂತಾದ ಕೆಲಸಗಳನ್ನು ಮಾಡುತ್ತಾನೆ. ಐದು ಜ್ಞಾನೇಂದ್ರಿಯಗಳಿಂದ ರೂಪ ರಸಗಳೇ ಮುಂತಾದ ಐದು ವಿಷಯಗಳನ್ನು ಅನುಭವಿಸುತ್ತಾನೆ ಮತ್ತು ಹದಿನಾರನೆಯದಾದ ಮನಸ್ಸಿನೊಡನೆ ಹದಿನೇಳನೆಯವನಾದ ತಾನು ಸೇರಿಕೊಂಡು ಒಬ್ಬಂಟಿಗನಾಗಿಯೇ ಮನಸ್ಸು, ಜ್ಞಾನೇಂದ್ರಿಯ ಮತ್ತು ಕರ್ಮೇಂದ್ರಿಯಗಳು ಈ ಮೂರರ ವಿಷಯಗಳನ್ನು ಭೋಗಿಸುತ್ತಾನೆ. ಹದಿನಾರು ಕಲೆಗಳಿಂದಲೂ ಸತ್ವವೇ ಮೊದಲಾದ ತ್ರಿಗುಣಗಳಿಂದಲೂ ಕೂಡಿದ ಜೀವನ ಈ ಲಿಂಗ ಶರೀರವು ಅನಾದಿಯಾದುದು. ಮತ್ ಇದೇ ಜೀವವನ್ನು ಮತ್ತೆ ಮತ್ತೆ ಹರ್ಷ, ಶೋಕ, ಭಯ ಮತ್ತು ಪೀಡೆಗಳನ್ನು ಉಂಟು ಮಾಡುವ ಹುಟ್ಟು ಸಾವುಗಳ ಸುಳಿಯಲ್ಲಿ ಬೀಳಿಸುವುದು. ಅಜ್ಞಾನಕ್ಕೆ ವಶನಾಗಿ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳೆಂಬ ಆರು ಶತ್ರುಗಳನ್ನು ಗೆಲ್ಲದೆ ಇರುವಂತಹ ಜೀವನು ತನಗೆ ಇಷ್ಟವಿಲ್ಲದಿದ್ದರೂ ಬಗೆ ಬಗೆಯ ವಾಸನೆಗಳಿಗೆ ಅನುಸಾರವಾಗಿ ಬಗೆ ಬಗೆಯ ಕರ್ಮಗಳನ್ನು ಮಾಡಬೇಕಾಗುವುದು. ಇಂತಹ ಸ್ಥಿತಿಯಲ್ಲಿ ಆತನು ರೇಷ್ಮೆ ಹುಳುವಿನಂತೆ ಅನೇಕ ಕರ್ಮಗಳ ಬಲೆಗೆ ಸಿಕ್ಕಿಹಾಕಿಕೊಂಡು ತನ್ನ ಕೈಯಿಂದಲೇ ಮೋಹಕ್ಕೆ ಬಲಿಯಾಗುತ್ತಾನೆ. ಶರೀರವನ್ನು ಹೊತ್ತ ಯಾವುದೇ ಜೀವಿಯು ಯಾವುದಾದರೂ ಕರ್ಮವನ್ನು ಆಚರಿಸದೆ ಒಂದು ಕ್ಷಣವೂ ಇರಲಾರನು. ಪ್ರತಿಯೊಂದು ಪ್ರಾಣಿಯ ಸ್ವಾಭಾವಿಕವಾಗಿರುವ ಗುಣಗಳು ಬಲಾತ್ಕಾರದಿಂದ ಆತನನ್ನು ವಶಪಡಿಸಿಕೊಂಡು ಆತನಿಂದ ಕರ್ಮಗಳನ್ನು ಮಾಡಿಸುತ್ತವೆ. ಜೀವನು ತನ್ನ ಹಿಂದಿನ ಜನ್ಮಗಳ ಪಾಪ ಪುಣ್ಯಮಯವಾದ ಸಂಸ್ಕಾರಗಳಿಗೆ ಅನುಗುಣವಾಗಿ ಸ್ಥೂಲ ಮತ್ತು ಸೂಕ್ಷ್ಮ ಶರೀರಗಳನ್ನು ಪಡೆಯುವನು. ಆತನಿಗೆ ಸ್ವಭಾವದಿಂದ ಬಂದಿರುವ ಮತ್ತು ಪ್ರಬಲವಾಗಿರುವ ವಾಸನೆಗಳು ಆತನನ್ನು ಕೆಲವೊಮ್ಮೆ ತಾಯಿಯಂತೆ ಅಂದರೆ ಸ್ತ್ರೀರೂಪವನ್ನು ತಳೆಯುವಂತೆ ಮಾಡುವವು ಮತ್ತು ಕೆಲವೊಮ್ಮೆ ತಂದೆಯಂತೆ ಅಂದರೆ ಪುರುಷ ರೂಪವನ್ನು ತಳೆಯುವಂತೆ ಮಾಡುವವು. ಏಷ ಪ್ರಕೃತಿ ಸಂಗೇನ ಪುರುಷಸ್ಯ ವಿಪರ್ಯಯ ಆಸೀತ್ ಸ ಏವ ನಚಿರಾದೀಶ ಸಂಗಾದ್ವಿಲೀಯತೆ.
ಜೀವನು ತನ್ನ ವಾಸ್ತವಿಕ ಸ್ವರೂಪವನ್ನು ಮರೆತು ಅದಕ್ಕೆ ವಿರುದ್ಧವಾಗಿ ತಾನು ಲಿಂಗ ಶರೀರವೇ ಎಂದು ತಿಳಿಯುವುದಕ್ಕೆ ಕಾರಣ ಆತನ ಪ್ರಕೃತಿ ಸಂಬಂಧವೇ ಆಗಿದೆ. ಭಗವಂತನ ಸಹವಾಸದಿಂದ ಭಗವಂತನ ಭಜನೆ ಮಾಡುವುದರಿಂದ ಈ ವಿರುದ್ಧವಾದ ಬುದ್ಧಿಯು ಶೀಘ್ರವಾಗಿಯೇ ಹೊರಟು ಹೋಗುವುದು. ಎಲೈ ಮಹಾತ್ಮರೇ, ನಿಮಗೆ ತಿಳಿದೇ ಇರುವಂತೆ ಈ ಅಜಾಮಿಳನು ದೊಡ್ಡ ಶಾಸ್ತ್ರಜ್ಞನಾಗಿದ್ದನು. ಶೀಲ, ಸದಾಚಾರ ಮತ್ತು ಸದ್ಗುಣಗಳ ನಿಧಿಯೂ ಆಗಿದ್ದನು. ಧರ್ಮ ವ್ರತನಿಷ್ಠನಾಗಿ, ವಿನಯಶಾಲಿಯಾಗಿ, ಜಿತೇಂದ್ರಿಯನಾಗಿ, ಸತ್ಯನಿಷ್ಠನಾಗಿ, ಮಂತ್ರಜ್ಞನಾಗಿ, ಪವಿತ್ರಾತ್ಮನೂ ಆಗಿದ್ದನು. ಗುರುಜನರ, ಅಗ್ನಿಯ, ಅತಿಥಿಗಳ ಮತ್ತು ಹಿರಿಯರ ಸೇವೆಯನ್ನು ಮಾಡುತ್ತಿದ್ದನು. ಅಹಂಕಾರದ ಲವಲೇಶವೂ ಈತನಲ್ಲಿ ಇರಲಿಲ್ಲ. ಎಲ್ಲ ಪ್ರಾಣಿಗಳಿಗೂ ಹಿತವನ್ನೇ ಬಯಸುತ್ತಾ ಉಪಕಾರ ಮಾಡುತ್ತಿದ್ದನು. ಅವಶ್ಯಕತೆಗೆ ಎಷ್ಟು ಅಷ್ಟು ಮಾತ್ರ ಮಿತವಾಗಿ ಮಾತನಾಡುತ್ತಿದ್ದನು. ಯಾರ ಗುಣಗಳಲ್ಲಿಯೂ ದೋಷವನ್ನು ಕಾಣುತ್ತಿರಲಿಲ್ಲ. ಒಂದು ದಿನ ಈ ಸದ್ಬ್ರಾಹ್ಮಣನು ತಂದೆಯ ಅಪ್ಪಣೆಯಂತೆ ಅರಣ್ಯಕ್ಕೆ ಹೋಗಿ ಅಲ್ಲಿಂದ ಹಣ್ಣು, ಹೂವು, ಸಮಿತ್ತು ಮತ್ತು ದರ್ಭೆಗಳನ್ನು ಸಂಗ್ರಹಿಸಿಕೊಂಡು ಮನೆಗೆ ಹಿಂತಿರುಗುತ್ತಿದ್ದನು. ದಾರಿಯಲ್ಲಿ ಅತಿ ಕಾಮಿಯು ನಾಚಿಕೆಗೆಟ್ಟವನೂ ಆದ ಒಬ್ಬ ಭ್ರಷ್ಟ ವೃಷಲನು ಹೆಂಡವನ್ನು ಕುಡಿದು ಯಾವಳೋ ವೇಶ್ಯೆಯೊಡನೆ ವಿಹರಿಸುತ್ತಿದ್ದುದು ಈತನ ದೃಷ್ಟಿಗೆ ಬಿದ್ದಿತು. ಆ ವೇಶ್ಯೆಯು ಸುರಾಪಾನ ಮಾಡಿ ಮತ್ತೇರಿದ್ದಳು. ಅದರಿಂದ ಮೈಮರೆತ ಆಕೆಯು ಕಣ್ಣುಗಳನ್ನು ತಿರುಗಿಸುತ್ತಾ ಉಟ್ಟಿದ್ದ ಸೀರೆಯ ಗಂಟು ಬಿಚ್ಚಿ ಹೋಗಿರುವ ಸ್ಥಿತಿಯಲ್ಲಿ, ಅಂದರೆ ಅರೆ ಬೆತ್ತಲೆಯಾಗಿಯೇ ಕಂಡಾಪಟ್ಟೆಯಾಗಿ ಕುಣಿಯುತ್ತಿದ್ದಳು. ಆ ವೃಷಲನು ಆಕೆಯೊಡನೆ ಹಾಡುತ್ತಾ ನಗುತ್ತಾ ಬಗೆ ಬಗೆಯ ಚೇಷ್ಟೆಗಳಿಂದ ಆಕೆಯನ್ನು ಪ್ರಸನ್ನಗೊಳಿಸುತ್ತಿದ್ದನು. ಎಲೈ ಶುದ್ಧಾತ್ಮರೇ, ಕಾಮವನ್ನು ಕೆರಳಿಸುವ ಅಂಗರಾಗಗಳಿಂದ ಬಳಿಯಲ್ಪಟ್ಟ ತೋಳುಗಳಿಂದ ಆಕೆಯನ್ನು ಆಲಿಂಗಿಸುತ್ತಿದ್ದನು. ಈ ಸ್ಥಿತಿ ಆ ಸ್ಥಿತಿಯಲ್ಲಿದ್ದ ವೇಶ್ಯೆಯನ್ನು ಕಂಡು ಆ ಬ್ರಾಹ್ಮಣನ ಮನಸ್ಸು ಇದ್ದಕ್ಕಿದ್ದಂತೆ ಮೋಹಗೊಂಡು ಕಾಮ ಪರವಶವಾಗಿ ಬಿಟ್ಟಿತು. ಅಜಾಮಿಳನು ತನ್ನ ಧೈರ್ಯ ಮತ್ತು ತಿಳುವಳಿಕೆಗಳಿಗೆ ಅನುಗುಣವಾಗಿ ತನ್ನ ಆ ಕಾಮ ಪರವಶವಾಗಿದ್ದ ಮನಸ್ಸನ್ನು ತಡೆಗಟ್ಟಲು ಬಹಳ ಮಟ್ಟಿಗೆ ಪ್ರಯತ್ನ ಮಾಡಿದನು. ಆದರೆ ಸರ್ವಶಕ್ತಿಗಳಿಂದ ಪ್ರಯತ್ನ ಮಾಡಿದರೂ ಇವನಿಗೆ ಮನಸ್ಸನ್ನು ಹತೋಟಿಗೆ ತಂದುಕೊಳ್ಳಲು ಸಾಧ್ಯವಾಗಲಿಲ್ಲ. ಆಕೆಯನ್ನು ಕುರಿತ ಕಾಮ ಪಿಶಾಚಿಯು ಅಜಾಮಿಳನ ಮನಸ್ಸನ್ನು ಆಕ್ರಮಿಸಿಕೊಂಡಿತು. ಈತನ ಸದಾಚಾರ ಮತ್ತು ಶಾಸ್ತ್ರಜ್ಞಾನವೆಲ್ಲವೂ ಕರಗಿ ಹೋಯಿತು. ತನ್ನ ಮನಸ್ಸಿನಲ್ಲಿ ಆ ಬಜಾರಿಯನ್ನೇ ಸದಾ ಚಿಂತಿಸುತ್ತಾ ಈತನು ಧರ್ಮ ಭ್ರಷ್ಟನಾಗಿ ಬಿಟ್ಟನು. ಈತನು ಆಕೆಯನ್ನು ಪ್ರಸನ್ನಗೊಳಿಸುವುದಕ್ಕಾಗಿ ಅತಿ ಸುಂದರವಾದ ವಸ್ತ್ರ, ಒಡವೆ ಮುಂತಾದವುಗಳನ್ನು ತಂದುಕೊಡತೊಡಗಿದನು. ತನ್ನ ತಂದೆಯ ಇಡೀ ಸಂಪತ್ತನ್ನು ವೆಚ್ಚ ಮಾಡುತ್ತಾ ಆ ಕುಲಟೆಯನ್ನು ಸಂತೋಷಪಡಿಸತೊಡಗಿದನು. ಆಕೆಯನ್ನು ಪ್ರಸನ್ನಗೊಳಿಸುವಂತಹ ಗ್ರಾಮ್ಯವಾದ ಕಾಮಚೇಷ್ಟೆಗಳನ್ನೇ ಮಾಡತೊಡಗಿದನು. ಆ ಕುಲಟೆಯ ಕಡೆಗಣ್ಣಿನ ನೋಟಗಳು ಈತನನ್ನು ಎಷ್ಟರ ಮಟ್ಟಿಗೆ ಸೂರೆಗೊಂಡವೆಂದರೆ, ಈ ಪಾಪಿಯು ಕುಲೀನೆಯು ನವಯುವತಿಯೂ ಆಗಿದ್ದ ತನ್ನ ಬ್ರಾಹ್ಮಣಿ ಪತ್ನಿಯನ್ನು ಆಕೆಗಾಗಿ ತೊರೆದು ಬಿಟ್ಟನು.
ಇನ್ನು ಆತನ ಪಾಪಕ್ಕೆ ಎಲ್ಲೆ ಏನು ಬಂತು? ನ್ಯಾಯದಿಂದಲೋ ಅನ್ಯಾಯದಿಂದಲೋ ಯಾವುದೋ ರೀತಿಯಲ್ಲಿ ಹಣವನ್ನು ಸಂಪಾದಿಸಿ ಕುಟುಂಬವನ್ನು ಸಾಕುವುದರಲ್ಲಿ ಆಸಕ್ತನಾದನು. ಈ ಪಾಪಿಷ್ಠನು ಶಾಸ್ತ್ರಗಳ ಆಜ್ಞೆಯನ್ನು ಮೀರಿ ಸದಾಚಾರಕ್ಕೆ ತಿಲಾಂಜಲಿಯನ್ನು ಕೊಟ್ಟು ಯಥೇಚ್ಛವಾಗಿ ನಡೆಯತೊಡಗಿದನು. ಸತ್ಪುರುಷರ ಧಿಕ್ಕಾರಕ್ಕೆ ಪಾತ್ರನಾದನು. ಅತ್ಯಂತ ಅಶುಚಿಯಾಗಿ ಮಲಕ್ಕೆ ಸಮಾನವಾದ ದೇಹಾದಿಗಳಿಂದ ತನ್ನ ಪಾಪ ತುಂಬಿದ ಆಯಸ್ಸನ್ನು ಬಹಳ ಕಾಲ ಕಳೆದನು. ತನ್ನ ಪಾತಕಗಳಿಗೆ ಇಲ್ಲಿಯವರೆಗೂ ಯಾವ ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಳದೇ ಇರುವ ಈ ಕಡು ಪಾಪಿಯನ್ನು ನಾವು ದಂಡಪಾಣಿಯಾದ ಭಗವಂತನಾದ ಯಮಧರ್ಮರಾಜನ ಬಳಿಗೆ ಕೊಂಡೊಯ್ಯುವೆವು. ಅಲ್ಲಿ ಈತನು ತನ್ನ ಪಾಪಗಳಿಗೆ ದಂಡನೆಯನ್ನು ಅನುಭವಿಸಿ ಶುದ್ಧನಾಗುವನು ಎನ್ನುವಲ್ಲಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಷಷ್ಠ ಸ್ಕಂದದ ಒಂದನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.